Harida honalu, ushanavarathnaram ರವರ kadambari. ಬೆಳಿಗ್ಗೆ ವೆಂಕಟಪ್ಪ ಇಸ್ತ್ರಿ ಮಾಡಿದ ಬಟ್ಟೆಗಳ ಗಂಟನ್ನು ಹೊತ್ತು ಬಂದಾಗ ಮನೆಯಲ್ಲಿ ಪದ್ದಮ್ಮ, ನಿರ್ಮಲಾ ಇಬ್ಬರನ್ನು ಬಿಟ್ಟು ಮತ್ಯಾರೂ ಇರಲಿಲ್ಲ. ಪಾಕೆಟ್ ಬುಕ್ನಾಗೆ ಬರ್ಕೊಂಡ್ರಲ್ಲ, ಅದನ್ನ ತಗೊಂಡ್ ಬನ್ರವ್ವ, ಒಂತಪ್ಪ ಎಲ್ಲ ನೋಡ್ಕೊಂಬಿಡಿ ಅತ್ಲಾಗೆ, ಇನ್ನ ನಾಲ್ಕು ಮನೆ ಹೊರೆ ಐತಿ ವೆಂಕಟಪ್ಪ ಹೇಳ್ದಾಗ ನಿರ್ಮಲಾ ಲಘುಬಗನೆ ಪುಸ್ತಕದಲ್ಲಿ ಬರೆದಿದ್ದನ್ನ ತಂದು ಲೆಕ್ಕ ನೋಡಿದ್ಲು. ಎಂಟು ಪ್ಯಾಂಟ್ಗಳು, ಹತ್ತು ಶರ್ಟ್ಗಳು, ನಾಲ್ಕು ಲುಂಗಿಗಳು, ಐದು ಮಗ್ಗಲು ಹಾಸಿಗೆಗಳು, ಒಂದು ಸೊಳ್ಳೆ ಪರ್ದೆ, ನಾಲ್ಕು ಜುಬ್ಬಗಳು, ಎರಡು ಟವಲ್. ವೆಂಕಟಪ್ಪ ಲೆಕ್ಕ ಮಾಡಿ ಜೋಡಿಸಿಟ್ಟು ಹೊರಟು ಹೋದಾಗ ನಿರ್ಮಲಾ ನೆಮ್ಮದಿಯಿಂದ ಉಸಿರಾಡಿದ್ಲು. ಸಂಜೆ ಎಲ್ಲರೂ ಬಂದಾಗ ಕಣ್ಣೆದುರಿಗೆ ಇದ್ದ ಇಸ್ತ್ರಿಯಾಗಿದ್ದ ಬಟ್ಟೆಗಳನ್ನ ಕಂಡು ಒಬ್ಬರ ಮುಖ ಒಬ್ಬರು ನೋಡಿ ನಕ್ರು. ಅತ್ತಿಗೆ ಹೊಸುಬ್ರು, ಅದಕ್ಕೆ ಗಾದೆ ಹೇಳ್ತಾರಲ್ಲ ಹಾಗೆ ಹೊಸದ್ರಲ್ಲಿ ಗೋಣಿನೂ ಎತ್ತಿ ಎತ್ತಿ ಒಗ್ದ ಅಂತ. ಹಾಗೆ ವೆಂಕಟಪ್ಪನವರು ಟೈಮಿಗೆ ಸರಿಯಾಗಿ ಬಟ್ಟೆಗಳನ್ನ ತಂದಿಟ್ಬಿಟ್ಟಿದ್ದಾನೆ ಅರವಿಂದ ಹೇಳಿದ. ತಾಳಯ್ಯ, ಯಾವ ಪ್ಯಾಂಟು ಯಾರ ಪ್ಯಾಂಟು ಅರ್ದಿದ್ದಾನೆ ಅಂತ, ಎಲ್ಲಿ ಸುಟ್ಟಿದ್ದಾನೆ ಅಂತ ಚೆಕ್ ಮಾಡಿಬಿಡೋಣ. ಅಮರೇಶ ಬಟ್ಟೆಗಳ ರಾಶಿಯ ಮುಂದೆ ಕುಳಿತನು. ಲೋ, ಇದ್ಯಾರ್ದೋ ಲುಂಗಿ, ಯಾರ್ದೋ ಹೆಂಗಸ್ರ ಸೀರೆ ಅರ್ಧಾಗಿದೆ. ಈ ಮನೇಲಿ ಯಾರಿಂತ ಲುಂಗಿ ಉಡ್ತಾರೆ, ನಾನು ನೋಡೇ ಇಲ್ವಲ್ಲ. ಅತ್ಗೆ, ನಿಮ್ ಸೀರೆ ಅರ್ದು ಅಶೋಕಂಗೇನಾದ್ರೂ ಲುಂಗಿ ಮಾಡಿದ್ದೀರಾ? ಎರಡು ಲುಂಗಿಗಳನ್ನ ದೂರ ತೆಗೆದಿರಿಸಿದನು. ನಿರ್ಮಲಾ ಕೊಂಚ ಗಲಿಬಿಲಿಗೊಂಡ್ಲು. ಅಮರೇಶ ತನ್ನನ್ನು ಹಾಸ್ಯ ಮಾಡುತ್ತಿದ್ದಾನೆಯೇ ಇಲ್ಲ ನಿಜವಾಗಿಯೂ ಹೇಳುತ್ತಿದ್ದಾನೆಯೇ ಅವನ ಮುಖವನ್ನೇ ನೋಡಿದ್ಲು. ಹೌದು ಅತ್ಗೆ, ಅದು ಅಶೋಕಂದೇ ಇರಬೇಕು, ಎಲ್ಲೋ ನೈಟ್ ಡ್ರೆಸ್ ಮಾಡ್ಕೊಂಡಿರ್ಬೇಕು, ನಾವ್ಯಾರು ನೋಡೇ ಇಲ್ಲ ಅಮರೇಶ ಹೇಳಿದಾಗ ಅಶೋಕ ಸಿಡುಕಿದನು. ನಳಮಹಾರಾಜ ನೋಡು ನಾನು ನಿಮ್ಮ ಸೀರೆ ಉಟ್ಕೊಳ್ಳೋಕೆ, ಯಾರ್ದೋ ನಮಗೆ ತಗ್ಲಾಕಿದ್ದಾನೆ, ಎಸೆಯೋ ಅತ್ಲಗೆ. ಅರವಿಂದ ಪ್ಯಾಂಟುಗಳ ರಾಶಿಯಿಂದ ಒಂದೆರಡು ತೆಗೆದುಕೊಂಡು ಬೆಳಕಿಗೆ ಹಿಡಿದು ನೋಡಿದನು. ಇದ್ಯಾವುದೋ ಗುಜ್ರಿ ಪ್ಯಾಂಟ್ಗಳು, ಒಂದು ನಂದಲ್ಲ. ಅಜಯ ಶರ್ಟ್ಗಳನ್ನು ಬಿಡಿಸಿ ನೋಡಿ ಮೆಲ್ಲಗೆ ನುಡಿದನು. ಅತ್ಗೆ, ನನ್ನ ಶರ್ಟ್ಗಳು ಯಾವುದು ಬಂದಿಲ್ಲ? ಅನಂತ, ನೀನ್ ಯಾವಾಗ ಗಾಂಧಿ ಭಕ್ತ ಆಗೋದಿ? ನೀನು ಖಾದಿ ಜುಬ್ಬ ಹಾಕಿದ್ದೇ ನೋಡ್ಲಿಲ್ಲ ಅಮರೇಶ ಗಹಗಹಿಸಿದನು. ಇಲ್ ನೋಡ್ರಪ್ಪೋ, ನನ್ ಸೊಳ್ಳೆ ಪರ್ದೆ ಅನ್ಸ್ಕೊಳ್ಳೋ ವಸ್ತು ಇಷ್ಟು ಅಗ್ಲ ತೂತುಗಳನ್ನ ಮಾಡಿದ್ದಾನೆ. ರಾತ್ರಿ ಸೊಳ್ಳೆ ಸಂಸಾರ ಸಮೇತ ಬಂದ್ಬಿಡತ್ತೆ. ಅವರ ಮಾತುಗಳನ್ನ ಕೇಳುತ್ತಾ ಕೇಳುತ್ತಾ ನಿರ್ಮಲಳಿಗೆ ದಿಕ್ಕೇ ತೋಚದಾಯ್ತು. ಏನಮ್ಮ, ಅವತ್ತು ಅವನು ಬಂದು ತಗೊಂಡೋಗುವಾಗ ನೀನು ಸರಿಯಾಗಿ ನೋಡ್ಲಿಲ್ವೇ? ಅಡಿಗೆ ಮನೆಯ ಬಾಗಿಲಿನಿಂದ ಬಗ್ಗಿ ನೋಡಿದರು ಪದ್ದಮ್ಮ. ಅವಳ ಸೀರೆ ಬಟ್ಟೆಗಳೇ ಅವಳಿಗೆ ಜ್ಞಾಪಕ ಇರುತ್ತೋ ಇಲ್ವೋ ಅಷ್ಟಿದೆ, ಇನ್ನು ನಮ್ಮ ಬಟ್ಟೆ ಬರೆ ಎಲ್ಲ ನೋಡ್ತಾ ಇರೋದು ವಸ್ತು, ಅವಳಿಗೆಲ್ಲಿ ಜ್ಞಾಪಕ ಇರತ್ತೆ? ಅಶೋಕ ಅವಳ ಪರವಾಗಿ ಹೇಳ್ದಾಗ ಅನಂತ ಗೊಣಗಿದನು. ಯಾರು ಬಂದ್ರೇನು ಹೋದ್ರೇನು, ನಿಮ್ ಕೆಲ್ಸ ನೀವು ನೋಡ್ಕೋಬಾರ್ದಾ? ಅಗಸನ್ ಕೆಲ್ಸ ನೀನಲ್ವೇನೋ ನೋಡ್ಕೋತಾ ಇದ್ದಿದ್ದು ಅಮರೇಶ? ಈಗ ನೀನೇ ಹೋಗಿ ಬದಲಾಯಿಸಿ ನಮ್ಮ ಬಟ್ಟೆಗಳನ್ನ ತಗೊಂಡ್ ಬಾ. ನಿರ್ಮಲಳಿಗೆ ಅವನ ಮಾತು ಕೇಳಿದಾಗ ಜೀವ ಹಿಡಿಯಾಯ್ತು. ಎಲ್ಲರೆದುರಿಗೆ ಮುಖಭಂಗವಾದಂತಾಯ್ತು. ಎಲ್ಲರಿಗೂ ಕಾಫಿ ತಿಂಡಿ ಕೊಡಲು ಒಳಗೆ ಬಂದಾಗ ಪದ್ದಮ್ಮ ಮಣೆಯನ್ನ ಅತ್ತ ಸರಿಸುತ್ತಾ ನಿರ್ಮಲಳಿಗೆ ಹೇಳಿದ್ರು.
ಒಂದ್ ಮನೆಗೆ ಸೊಸೆಯಾಗಿ ಬಂದ್ಮೇಲೆ ಎಲ್ಲ ಜವಾಬ್ದಾರಿನೂ ವಹಿಸ್ಕೊಂಡು ಸರಿಯಾಗಿ ಮನೆ ಯಜಮಾನಿಯಾಗೆ ಎಲ್ಲರ ಕಷ್ಟ ಸುಖ ನೋಡ್ಕೋಬೇಕು. ಇದೆಲ್ಲ ತಾಯಿ ತಂದೆ ಹೇಳ್ಕೊಡ್ಬೇಕಮ್ಮ, ಕಾಲೇಜಲ್ಲಿ ಕಲ್ತ್ರೇನ್ ಬಂತು. ನಿರ್ಮಲಾ ಉಕ್ಕಿ ಬಂದ ಕೋಪವನ್ನ ತಡೆದಳು. ನೀವ್ಯಾರೀ ನಮ್ಮ ತಂದೆ ತಾಯಿ ವಿಚಾರ ಮಾತಾಡೋಕ್ಕೆ ಎನ್ನುವ ನಾಲಿಗೆ ಅವಣಿಸಿತು. ಅದನ್ನು ಪ್ರಯತ್ನಪಟ್ಟು ತಡೆದಳು. ರಾತ್ರಿಯ ಊಟದ ಹೊತ್ತಿಗೆ ಅಮರೇಶ ಅಗಸನಿಂದ ಸರಿಯಾದ ಬಟ್ಟೆಗಳ ಗಂಟನ್ನು ತಂದಾಗ ಅನಂತ ಅಮರೇಶನತ್ತ ನೋಡಿ ಒಂದು ಬಗೆಯಾಗಿ ನಕ್ಕನು. ಅದನ್ನು ಕಂಡು ಕಾಣದಂತೆ ನಿರ್ಮಲ ಓದುತ್ತಿದ್ದ ಪತ್ರಿಕೆಯತ್ತ ಗಮನ ಹರಿಸಿದ್ಲು. ಕಳ್ಬಡ್ಡಿ ಮಗ ಅತ್ತಿಗೆಗೆ ಟೋಪಿ ಹಾಕೋಕ್ ನೋಡ್ತಾನೆ, ಯಾವತ್ತಾದ್ರೂ ಅವನ್ ಕಾಲು ಮುರಿದ್ಬಿಡ್ತೀನಿ. ನಿಮ್ಮ ಅತ್ಕಮ್ಮವರೇ ಸುಮ್ನಿದ್ರು, ನೀವ್ಯಾಕೆ ಗಂಟು ಹೊತ್ಕೊಂಡ್ ಬಂದ್ರಿ ಅಂದ ಆ ವೆಂಕಟಪ್ಪ. ಲೋ, ನಿಮ್ಮಪ್ಪನ ಮನೆದಲ್ವೋ ಬಟ್ಟೆ, ನಮ್ದೆಲ್ಲ ಮುಲಾಜಿಲ್ದೆ ಇತ್ಲಾಗ್ ಮಡಗ್ಬಿಡು ಅಂದೆ, ಬಾಯಿ ಮುಚ್ಕೊಂಡು ತಂದ್ಕೊಟ್ಟ. ಅಮರೇಶ ಹೇಳ್ದಾಗ ಅರವಿಂದ ನಕ್ಕನು. ನೋಡುದ್ನೇನೋ ನಮ್ಮ ಬಟ್ಟೆನೆಲ್ಲ ಅವನ ಮಗ ಅಳಿಯಂಗೆ ಹಾಕಿ ಮೆರ್ಸೋಣ ಅಂತ. ಅಲ್ಲಿಯವರೆಗೆ ಎಲ್ಲವನ್ನೂ ಕೇಳುತ್ತಿದ್ದ ನಿರ್ಮಲ ದನಿಗೂಡಿಸಿದ್ಲು. ಅವನಲ್ಲಿ ಅಷ್ಟು ಅಪನಂಬಿಕೆ ಇದ್ರೆ ಬೇರೆ ದೋಬಿನ ಯಾಕೆ ಗೊತ್ತು ಮಾಡ್ಕೋಬಾರ್ದು, ಊರ್ಗೆಲ್ಲ ಅವನೊಬ್ನೇನಾ ಅಂತ. You said it, Amaresha ಹೇಳಿದ. ಆದ್ರೆ ನಮ್ಮನೇಲಿ ಅದಕ್ಕೆ ಒಂಥರ ಪಾರಂಪರ್ಯವಾಗಿ ನಡೆದು ಬಂದ್ಬಿಟ್ಟಿದೆ. ವೆಂಕಟಪ್ಪನಪ್ಪ ನಮ್ಮಪ್ಪನ ದೋಬಿ, ವೆಂಕಟಪ್ಪ ನಮ್ ದೋಬಿ, ಅವನ ಮಗ ಮರಿಯಪ್ಪ ನಮ್ಮ ಮಕ್ಕಳ ದೋಬಿ ಆಗ್ಲೇಬೇಕು. ಇದು ಹೆರಿಡಿಟರಿ. ನಾವು ಐದು ಜನ ಬ್ರದರ್ಸ್ನಲ್ಲಿ ಕೆಲವರು ಒಂಥರ ಫೆನಾಟಿಕ್ಸ್, ಅಪ್ಪ ಹಾಕಿದ ಆಲದ ಮರ ಅಂತಾರಲ್ಲ ಹಾಗೆ. ಅನಂತ ಅವನತ್ತ ಕಿಡಿನೋಟ ಅರಿಸಿ ಕೆಮ್ಮಿದಾಗ ಅಮರೇಶ ಅಲ್ಲಿಂದ ದೂರ ಸರಿದನು. ಸ್ವಲ್ಪ ಓದ್ಕೋಬೇಕಪ್ಪ, ಟೈಮ್ ಇಲ್ಲ. ಅಶೋಕನ ಮುಂದೆ ತನ್ನ ಪರಾಭವದಳನ್ನ ಹೇಳಿಕೊಂಡಾಗ ಅಶೋಕ ಮನಸಾರೆ ನಕ್ಕನು. ಆ ವೆಂಕಟಪ್ಪನ ಸಮಾಚಾರಕ್ಕೆಲ್ಲ ತಲೆ ಕೆಡ್ಸ್ಕೋತಾರಾ ಹುಚ್ಚುಡ್ಗಿ, ನಮ್ಮನ್ನೇ ಯಾಮಾರಿಸ್ಬಿಡ್ತಾನೆ ಒಂದೊಂದ್ಸಲ. ನೀನ್ ಯಾವ ಲೆಕ್ಕ ಹೇಳವನ್ಗೆ, ನಾಲ್ಕು ಸಲ ಬಿಗಿಯಾಗು, ಸರಿ ಹೋಗ್ತಾನೆ. ಮತ್ತೆ ನಿಮ್ಮ ಅಣ್ಣ ಒಂಥರ ಕೊಂಕು ಮಾತಾಡ್ಬಿಟ್ರು. ನಿರ್ಮಲಾ ಕೆನ್ನೆ ಉಬ್ಬಿಸಿದಾಗ ಅಶೋಕ ಅವಳ ಕೆನ್ನೆಗೆ ಮುತ್ತಿಟ್ಟನು. ಅವನ ಸ್ವಭಾವನೇ ಹಾಗೆ, ಅದಕ್ಕೆ ನೀನ್ಯಾಕೆ ಬೇಜಾರು ಮಾಡ್ಕೋತಿ? ನೀನು ಬೇಜಾರು ಮಾಡ್ಕೋತಿ ಅಂತ ಅವನೇನು ಅನ್ನೋದು ನಿಲ್ಸಲ್ಲ, ಜಸ್ಟ್ ಇಗ್ನೋರ್ ಹಿಮ್. ಅಶೋಕ ಸಮಾಧಾನ ಹೇಳಿದ್ರು ನಿರ್ಮಲಳ ಮನಸ್ಸಿನೊಳಗೆ ಅನಂತನ ಕೊಂಕು ನುಡಿಗಳು, ಚುಚ್ಚು ಮಾತುಗಳು ಕೊರೆಯುತ್ತಿತ್ತು. ಅವನನ್ನೇಕೆ ತಾನು ಮೆಚ್ಚಿಸಬೇಕು? ಅವನು ಬೇಕಾಗಿಯೇ ತನ್ನನ್ನು ಕೀಳಾಗಿ ಕಾಣುತ್ತಿರುವನು. ತನ್ನ ಬಗೆಗೆ ಅವನಿಗೇನೋ ಅಸಮಾಧಾನ. ತಾನು ಅಶೋಕನನ್ನ ಮದುವೆಯಾದದ್ದೇ ಇಷ್ಟವಿಲ್ಲವೇ? ಅಥವಾ ತಾನು ಆ ಮನೆಗೆ ಅತಿಕ್ರಮಿಸಿ ಬಂದಿರುವ ಅವನ ಎದುರಾಳಿಯಾಗಿರುವನೆಂದುಕೊಂಡಿರುವನೇ? ಹೇಗಾದ್ರೂ ಮಾಡಿ ಬೇಸರವಾಗುವ ಮಾತುಗಳಿಗೆ ಎಡೆಕೊಡಬಾರ್ದೆಂದು ನಿರ್ಧಾರ ಮಾಡಿದ್ಲು. ಎರಡು ದಿನಗಳ ನಂತರ ದೋಬಿ ಬಂದಾಗ ಬೇಕಂತಲೇ ಅವರೆಲ್ಲರ ಬಟ್ಟೆಗಳ ಜೊತೆಗೆ ಅವುಗಳ ಬಣ್ಣ, ವಿನ್ಯಾಸ, ಅವುಗಳ ಪ್ರತಿಯೊಂದು ವೈವಿಧ್ಯತೆಯನ್ನು ಬರೆದುಕೊಂಡ್ಳು. ಅದನ್ನೆಲ್ಲ ಕಿರುಗಣ್ಣಿನಿಂದ ಗಮನಿಸಿದ ವೆಂಕಟಪ್ಪ ಮತ್ತೆ ತಪ್ಪು ಮಾಡಲು ಆಗ್ಲಿಲ್ಲ. ಆಡ್ತಾ ಆಡ್ತಾ ಆಡು, ನಡಿತಾ ನಡಿತಾ ಹೆಜ್ಜೆ ಅನ್ನೋ ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ತಾನೇ ಬರುತ್ತೆ. ಪದ್ದಮ್ಮ ಟೀಕೆ ಮಾಡದೆ ಬಿಡ್ಲಿಲ್ಲ. ಅನಂತನಿಗೆ ಶಿಸ್ತು ಸ್ವಚ್ಛತೆ ಅಂದರೆ ಬಹಳ ಜಾಸ್ತಿ.
ದಿನಗಳುರುಳುತ್ತಿದ್ವು. ತಂದೆ ತಾಯಿಯರಿಂದ ಕಾಗದ ತಪ್ಪದೇ ಬರುತ್ತಿತ್ತು. ಅಮರೇಶ ನಿರ್ಮಲ ಬಹಳ ನಿಕಟವರ್ತಿಗಳಾಗಿದ್ರು. ಅರವಿಂದ ಮೊದಲಿನಿಂದಲೂ ಸ್ನೇಹಮಯಿ. ಅಶೋಕ ತನ್ನ ಹೆಂಡತಿಗಿಂತ ಪ್ರಪಂಚದಲ್ಲಿ ಇನ್ನೊಂದು ಮಿಗಿಲಿಲ್ಲವೆಂಬ ಭಾವನೆ ತಾಳುತ್ತಿದ್ದನು. ನಿರ್ಮಲ ಅನಂತ ಅಜಯರಿಗೆ ದೂರವಾಗಿಯೇ ಉಳಿದಿದ್ಲು. ಅಂದು ಮೊದಲನೆಯ ತಾರೀಕು, ರಾತ್ರಿ ಎಂಟು ಗಂಟೆ. ಅಮರೇಶ ನಿರ್ಮಲ ಮಾತನಾಡುತ್ತಾ ಕುಳಿತಿದ್ದಾಗ ಅನಂತ ಒಂದು ಪುಸ್ತಕ ಪೆನ್ನು ಹಿಡಿದು ಬಂದು ಕುಳಿತನು. ಅಜಯ್ ತನ್ನ ರೂಮಿನೊಳಗೆ ಹೋಗಿ ಪರ್ಸ್ ತೆಗೆದು ನೂರರ ನೋಟುಗಳನ್ನು ಹಿಡಿದು ಬಂದು ಅನಂತನ ಮುಂದಿಟ್ಟನು. ಅನಂತ ಅದನ್ನೆಣಿಸಿ ಪುಸ್ತಕದಲ್ಲಿ ಬರೆದಿಟ್ಟನು. ಅಶೋಕನು ರೂಮ್ಗೆ ಹೋಗಿ ದುಡ್ಡು ತಂದಿಟ್ಟಾಗ ಅನಂತ ಅವನಿಗೆ ನೂರರ ಎರಡು ನೋಟುಗಳನ್ನು ಹಿಂತಿರುಗಿಸಿದನು. ನಿಂಗೆ ಖರ್ಚು ಜಾಸ್ತಿ ಇರ್ಲಿ, ಇಷ್ಟ್ ಸಾಕು. ಅರವಿಂದನು ತಂದಿದ್ದ ಮೇಲೆ ಅಮರೇಶನ್ಗೆ ಹೇಳಿದನು. ಹೋಗಿ ಪದ್ದಮ್ಮನ್ ಕರಿ. ಅರವಿಂದ ಅವನನ್ನ ತಡೆದನು. ಅಣ್ಣ, ನಂದೊಂದು ಮಾತು ಹೇಳ್ತೀನಿ. ಅಲ್ಲ, ಅದ್ಕೆ ಬಂದಿದಾರಲ್ಲ, ಅಡ್ಗೆ ಮನೆ ಬಾಬ್ತೆಲ್ಲ ಅವ್ರ ಕೈಗೆ ಕೊಡ್ಬಾರ್ದಾ? ಪದ್ದಮ್ಮಂಗ್ಯಾಕೆ ಅಷ್ಟೊಂದು importance? Ajay that is right ಎಂದನು. ಅಶೋಕ ಮಾತನಾಡಲಿಲ್ಲ. ಅಮರೇಶ ಗೊಣಗಿದ. ಪದ್ದಮ್ಮ ಒಡೆಯೋ ಚಿಲ್ಲರೆ ಕಾಸಾದ್ರೂ ಮಿಗ್ಗುತ್ತೆ. ಅನಂತ ಪೆನ್ನಿನ ಹಿಂಭಾಗ ಕಚ್ಚಿದನು. ಹೊಸ್ದಾಗಿ ಮದ್ವೆ ಆಗಿರೋದು, ಈಗ್ಲಿಂದ ಈ ರೆಸ್ಪಾನ್ಸಿಬಿಲಿಟಿ ಯಾಕೆ? ಇನ್ನೂ ಒಂದೆರಡು ತಿಂಗಳು ಆಯಾಗಿರ್ಲಿ ಅಂತ ನಾನು ಸುಮ್ಮನಿದ್ದೆ. ನೀನೇನು ಹೇಳ್ತೀಯ ಅಶೋಕ್? ನಾನೇನು ಹೇಳಿ, ನಿನ್ನಿಷ್ಟ. ಹೇಗಿದ್ರೂ ಒತ್ತು ಹೋಗಲ್ಲ ಅಂತಾಳೆ, ಮಾಡ್ಲಿ ಬಿಡು. ನೀನೇನು ಹೇಳ್ತಿ ನಿರ್ಮಲಾ? ಅನಂತ ನಿರ್ಮಲಳನ್ನು ಕೇಳಿದಾಗ ನಿರ್ಮಲಾ ಉಗುರು ಕಚ್ಚಿದ್ಲು. ಇಷ್ಟೊಂದು ಜನದ ಒಪಿನಿಯನ್ ಮಧ್ಯೆ ನಂದೇನು? ಅಮರೇಶ ಕೊಂಚ ರೇಗಿದ. ಪದ್ದಮ್ಮ ಶಿವಮ್ಮನ್ ಕೇಳೋಲ್ವಾ? ಅಜಯ್ ಅವನನ್ನು ಕಣ್ಣಿನಿಂದಲೇ ಗದರಿಸಿದನು. ಅನಂತ ನಿರ್ಮಲಳ ಕೈಯಲ್ಲಿ ನೋಟುಗಳನ್ನಿಟ್ಟನು. ಇಲ್ಲಿವರೆಗೂ ಇಷ್ಟು ಪದ್ದಮ್ಮನ ಕೈಗಿಡ್ತಾ ಇದ್ದೆ, ಇನ್ನೂ ಹೆಚ್ಚು ಬೇಕಾದ್ರೆ ಕೇಳು. ನಿರ್ಮಲಳಿಗೆ ಆ ಜವಾಬ್ದಾರಿ ತಂದೆ ತಾಯಿ ಕೊಟ್ಟಿರಲಿಲ್ಲ. ಅವಳಿಗೆ ಅದರ ವಿಷಯ ಹೆಚ್ಚು ತಿಳಿಯದು. ಆಮೇಲೆ ಲೆಕ್ಕ ಬರೆದಿಡ್ಬೇಕು. ಆ ಪದ್ದಮ್ಮ ಅಡ್ಗೆ ಮನೆಯಲ್ಲಿ ಒಂದು ಪುಸ್ತಕ ಇಟ್ಕೊಂಡಿದ್ದಾರೆ, ಏನೇನು ಎಷ್ಟೆಷ್ಟು ಬೇಕು ಅಂತ ಅದನ್ನ ಒಂದ್ಸಲ ನೋಡಿದ್ರೆ ವಾಸಿ. ಅನಂತ ಹೇಳಿದಾಗ ಅರವಿಂದ ಕಿಸಕ್ಕನೆ ನಕ್ಕನು. ಪದ್ದಮ್ಮನ ಹ್ಯಾಂಡ್ ರೈಟಿಂಗು ಬ್ರಹ್ಮಲಿಪಿ, ಯಾರಿಗೂ ಅರ್ಥ ಆಗೋಲ್ಲ, ನೀವೇ ನೋಡಿ ಅತ್ಗೆ. ಅಮರೇಶ, ತಗೋ ನಿನ್ನ ಪಾಕೆಟ್ ಮನಿ. ಐವತ್ತು ರೂಪಾಯಿಯನ್ನ ಅವನ ಕೈಗಿತ್ತನು. ಪದ್ದಮ್ಮನ್ ಕರಿ, ಸಂಬಳ ಕೊಟ್ಬಿಡೋಣ. ಪದ್ದಮ್ಮ ತಲೆಯ ಸೆರಗು ಸರಿ ಮಾಡಿಕೊಂಡು ಬಂದ್ರು. ಅವರ ಸಂಬಳ ಕೈಗಿತ್ತಾಗ ಹಾಗೆಯೇ ನಿಂತಿದ್ರು. ಏನಾದರೂ ಬೇಕಾಗಿತ್ತ ಪದ್ದಮ್ಮನವರೇ? ಅನಂತ ಕೇಳಿದಾಗ ಪದ್ದಮ್ಮ ಸಂಬಳದ ದುಡ್ಡನ್ನ ಸೊಂಟಕ್ಕೆ ಸಿಕ್ಕಿಸುತ್ತಾ ಕೇಳಿದ್ರು. ಅಡ್ಗೆ ಮನೆ ದುಡ್ಡು ಅದ್ನ ಅದ್ಕೆ ನೋಡ್ಕೋತಾರೆ ಅಮರೇಶ ಹೇಳಿದಾಗ ಪದ್ದಮ್ಮನ ಮುಖ ಗಂಭೀರವಾಯಿತು. ಕಣ್ಣರಳಿಸಿ ನಿರ್ಮಲಳತ್ತ ನೋಡಿದ್ರು. ಬಹಳ ಸಂತೋಷ, ಅವರು ಜವಾಬ್ದಾರಿ ತಗೋಬೇಕಾದ್ದೆ ಎನ್ನುತ್ತಾ ಮತ್ತೆ ಅಡಿಗೆ ಮನೆ ಹೊಕ್ಕರು. ಅವರಿಬ್ಬರೇ ಇದ್ದಾಗ ಅಶೋಕನನ್ನ ಕೇಳಿದ್ಲು. ಅಲ್ಲ ಅಂದ್ರೆ ಪದ್ದಮ್ಮಂಗೆ ಸಂಬಳ ಕೊಡ್ತೀರಾ, ಊಟ ತಿಂಡಿ ಮನೆ ಎಲ್ಲ ಇಲ್ಲೇ ಆಗೋಗುತ್ತೆ, ಸಂಬಳ ಏನ್ ಮಾಡ್ತಾರೆ?
ವೆಂಕತ್ತೆ ಹೇಳ್ತಾ ಇದ್ರು, ಅವ್ರ ಮಗಳು ಅಳಿಯ ಇದ್ದಾರಂತೆ ಹಳ್ಳೀಲಿ, ನಾಳೆನೇ ಹೋಗಿ ಮನೆ ಆರ್ಡರ್ ಮಾಡ್ಬಿಟ್ಟು ಬಂದ್ಬಿಡ್ತಾರೆ, ನೋಡ್ತಾ ಇರು. ಆ ಕೆಲ್ಸಕ್ಕೆಲ್ಲ ಪಕ್ಕದ ಮನೆಯ ಲಲಿತಮ್ಮನ ಸ್ನೇಹ ಇಟ್ಕೊಂಡಿದ್ದಾರೆ. ಅಶೋಕ ಹೇಳ್ದಾಗ ನಿರ್ಮಲಾ ಕೊಂಚ ಯೋಚಿಸಿದ್ಲು. ಪದ್ದಮ್ಮಂಗೆ ನೀವೆಲ್ಲ ನನ್ನ ಕೈಯಲ್ಲಿ ದುಡ್ಡು ಕೊಟ್ಟಿದ್ದು ಇಷ್ಟ ಆಗ್ಲಿಲ್ವಾ? ಆಗ್ಲಿ ಬಿಡ್ಲಿ, ಅವ್ರು ಯಾರು ಅದನ್ನೆಲ್ಲ ಕೇಳೋಕೆ? ನೀನೇನು ಆ ವಿಷಯ ತಲೆಗೆ ಹಚ್ಕೋಬೇಡ. ನಿನಗೆ ಸಂಸಾರ ತಾಪತ್ರಯ ಈಗ್ಲಿಂದ ಹಚ್ಚಿಸೋಕೆ ನನಗೆ ಇಷ್ಟಾನೇ ಇಲ್ಲ. ಆದ್ರೆ ಏನ್ ಮಾಡೋದು, ನೀನೊಬ್ಳೇ ಇರೋದು. ಅಶೋಕ ಅವಳ ಮುಂಗುರುಳು ಸರಿಸಿದನು. ಅನಂತನೇನಾದ್ರೂ ಮದ್ವೆ ಆಗಿದ್ರೆ ನಿನ್ ಕೈಯಲ್ಲಿ ಏನೂ ಮಾಡಿಸ್ತಾ ಇರ್ಲಿಲ್ಲ ನಾನು. ಚೆನ್ನಾಗಿದೆ ನೀವೇಳೋದು. ಇದೇ ಥರ ಅರವಿಂದ, ಅಜಯ್, ಅಮರೇಶ ಅಂದ್ಕೊಂಡ್ರೆ ನನ್ ಗತಿ ಏನು? ನಿರ್ಮಲಾ ನಸು ಮುನಿಸಿದ್ಲು. ಯಾಕ್ರಿ ನಿಮ್ಮಣ್ಣ ಮದ್ವೆ ಆಗ್ಲಿಲ್ಲ? ಅವನಿಗೆ ಮೊದಲಿನಿಂದಲೂ ಅಸ್ತಮಾ ಟ್ರಬಲ್ಲು, ಬ್ಲಡ್ ಶುಗರ್ ಎರಡೂ ಇವೆ. ಅವನು ಮದ್ವೆನೇ ಆಗೋಲ್ಲ, ನಾನೊಬ್ನೇ ಆಯಾಗಿರ್ತೀನಿ ಅಂತ ಆ ಹುಚ್ಚಿಗೆ ಬೀಳಲಿಲ್ಲ. ಅಶೋಕ ಹಾಗೆ ಹೇಳ್ದಾಗ ನಿರ್ಮಲಾ ತುಟಿ ಕಚ್ಚಿಕೊಂಡ್ಲು. ಅದಕ್ಕೆ ಇರಬೇಕು, ಅವನು ಎಲ್ಲರಿಗಿಂತ ಕೊಂಚ ಸ್ಥೂಲ, ಊಟ ತಿಂಡಿ ಬಹಳ ನಾಜೂಕು, ಯಾರೊಂದಿಗೂ ಹೆಚ್ಚಿಗೆ ಬೆರೆಯುತ್ತಿರ್ಲಿಲ್ಲ, ಮಾತನಾಡುತ್ತಿರ್ಲಿಲ್ಲ. ನೋಡಿದ್ಯಾ, ಆಗ್ಲೇ ಸಂಸಾರ ತಾಪತ್ರಯ ಹಚ್ಕೊಂಡೆ, ನನ್ನ ಮರ್ತೇ ಬಿಟ್ಟೆ. ಅಶೋಕ ಅನ್ಯಮನಸ್ಕಳಾದ ಅವಳನ್ನ ತನ್ನೆಡೆಗೆ ತಿರುಗಿಸಿಕೊಂಡನು. ಮಾರನೇ ದಿನ ಬೆಳಿಗ್ಗೆ ಎದ್ದು ಕಾಫಿ ಕುಡಿಯಲು ಬಂದಾಗ ಪದ್ದಮ್ಮ ಗಂಟಲು ಸರಿ ಮಾಡಿಕೊಂಡ್ರು. ಮುಗ್ದೋಗಿರೋ ಸಾಮಾನೆಲ್ಲ ತರಿಸ್ಬಿಟ್ರೆ ಸರಿ, ಇಲ್ದಿದ್ರೆ ಅಡ್ಗೆಗೆ ತೊಂದರೆ ಆಗತ್ತೆ. ಆಗ್ಲಿ ತರಿಸ್ತೀನಿ ಇರಿ, ಈಗ ಹೇಳ್ತಾ ಇದ್ದೀನಲ್ಲ, ನಿರ್ಮಲಾ ಹೇಳಿದಾಗ ಪದ್ದಮ್ಮ ಗೊಣಗಿಕೊಂಡ್ರು. ಬೇಕ್ ಬೇಕಾದ ಸಾಮಾನಿದ್ರೆ ಅಡ್ಗೆ ತಿಂಡಿ ಸುಲಭ ಆಗತ್ತೆ, ತರ್ಸೋಕೆ ನಿಧಾನ ಮಾಡಿ ನನ್ನ ಬೈಸ್ಬೇಡಿ ಅಷ್ಟೆ. ನಿರ್ಮಲಾ ನಿಟ್ಟುಸಿರಿಟ್ಟು ಕಾಫಿ ಕುಡಿದ್ಲು. ಎಲ್ಲಿ ನಿಮ್ ಸಾಮಾನ್ ಬರ್ದಿಡ್ತಾ ಇದ್ದಿದ್ ಪುಸ್ತಕ ಎಲ್ಲಿ? ಅದೆಲ್ಲಿದೆ? ನಿನ್ನೆ ನಿಮ್ ಕೈಗೆ ದುಡ್ಡು ಕೊಡುತ್ಲು ಆ ಪುಸ್ತಕ ಯಾಕೆ ಅಂತ ಬೆಳಿಗ್ಗೆ ಬಚ್ಚಲ ಮನೆ ಒಲೆಗೆ ಹಾಕ್ಬಿಟ್ಟೆ, ಪದ್ದಮ್ಮ ಕತ್ತು ಕೊಂಕಿಸಿ ಹೇಳಿದ್ರು. ಏನ್ ಸಾಮಾನು ಎಷ್ಟೆಷ್ಟು ಬೇಕು ಅಂತ ಹೆಂಗ್ರಿ ನನಗೆ ಗೊತ್ತಾಗ್ಬೇಕು? ನಿರ್ಮಲಾ ಕೋಪ ನುಂಗಿ ಹೇಳಿದ್ಲು. ಗೊತ್ತಿಲ್ಲದೆ ಇದ್ರೆ ಯಾಕೆ ಜವಾಬ್ದಾರಿ ತಗೋಬೇಕಾಗಿತ್ತು? ನನ್ಗದೆಲ್ಲ ಗೊತ್ತಿಲ್ಲ ಅಂದ್ರೆ ಆಗ್ತಾ ಇತ್ತು. ನಿಮ್ ತಾಯಿ ಬಂದಾಗ್ಲೇ ಹೇಳಿದ್ರು, ನನ್ ಮಗಳಿಗೆ ಏನೂ ತಿಳಿಯೋಲ್ಲ, ನೀವೇ ನೋಡ್ಕೊಳ್ಳಿ ಅಂತ. ಪದ್ದಮ್ಮ ಹೇಳ್ದಾಗ ನಿರ್ಮಲಳಿಗೆ ಅವಮಾನವಾದಂತಾಯ್ತು. ಇದೊಂದು ಬ್ರಹ್ಮವಿದ್ಯೆಯೇ, ಒಂದ್ಸಲ ತಪ್ಬೋದು, ಎರಡ್ ಸಲ ತಪ್ಬೋದು, ಆಮೇಲೆ ತಿಳಿದೇ ತಿಳಿಯತ್ತೆ. ಹಾಗಾದ್ರೆ ನಾನು ಬೇರೆ ಪುಸ್ತಕದಲ್ಲೇ ಬರಿತೀನಿ. ನಿರ್ಮಲಾ ಅಲ್ಲಿಂದ ಅಮರೇಶನ ರೂಮಿಗೆ ಬಂದು ಅವನ ಕೈಯಿಂದ ಒಂದು ಖಾಲಿ ಪುಸ್ತಕ ತೆಗೆದುಕೊಂಡ್ಳು. ಯಾಕತ್ಗೆ? ಲೆಕ್ಕ ಬರೆಯೋಕೆ, ಸಾಮಾನ್ ತರ್ಸೋಕೆ. ನಿರ್ಮಲಾ ಅಡಿಗೆ ಮನೆಗೆ ಬಂದು ಪ್ರತಿಯೊಂದು ಡಬ್ಬವನ್ನು ತೆಗೆದು ನೋಡಿ ಅವುಗಳಲ್ಲಿನ ಸಾಮಾನಿನ ಹೆಸರು ಬರೆದುಕೊಳ್ಳುತ್ತಾ ಹೋದಾಗ ಪದ್ದಮ್ಮ ದೂರ ಮುದುರಿ ಕುಳಿತರು. ಮುಂದುವರೆಯುವುದು.